दो दो के प्रथम सद्गुन जगदाज श्री सिद्धारायण महास्वी दिव्य पादेवे वेदांत आचार्य गौतम डॉक्टर स्वतृय प्रमुख सद्गु श्री श्री श्री

ಇಡೀ ಪರ್ಯಂತರವಾಗಿ ಎಲ್ಲ ಕುರಿತರು ಶ್ರೀಮನ್ ನಿಜವನ ಶಿವತಿಯ ನೀತಿ ಕ್ರಿಯಾಚಾರ ಸ್ಥಳಗೊಂಡ ಪದ್ಯವನ್ನು ಹಾಗಾಗಿಟ್ಟುಕೊಂಡು ಬಹು ಸುಂದರವಾಗಿ ಹೇಳಿದ್ದಾರೆ ನಿಜವನ್ನು ಹೇಳಿದ್ದಾರೆ ವಾಸ್ತವಿಕವಾಗಿ ಅದು ಯಾವ ಅಭಿಮಾನಗಳು ಪ್ರಾಣ ಯಾವ ಪ್ರಾಣ ಇದೇ ಜೀವಿಸ್ತಾನೆ ಪ್ರಾಣಿದ್ರೆ ನಮಗೆ ಇರೋ ಯಾವ ಅಭಿಮಾನ ಅದ ಈ ಅಭಿಮಾನನು ಕೂಡ ನಿಮ್ ಪ್ರಾಣ ಸಮಾನವಾಗಿಯೇ ನೋಡ್ರಿ ಪ್ರಾಣ ಹೋದ್ರೆ ಯಾಕೆ ನನ್ಸಗಂತ ಅಭಿಮಾನ ಹೋಗಿಸ್ಕೊಂಡು ಸುತ್ತಂತೇನೆ ಅಂತ ಹೇಳ್ತಾ ಇದ್ದೀನಿ ಅದು ಸ್ವಲ್ಪ ನಾವು ವಿಚಾರ ಮಾಡಿ ನೋಡ್ಬೇಕು ಈ ಅಭಿಮಾನ ಎಲ್ಲಿಂದ ಮೊದಲ ಅದು ಎಲ್ಲರ ಹತ್ರ ಅಭಿಮಾನ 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 ಎಲ್ಲರಿಗೂ ಗುರುತಿಸುವುದು ಮಾತ್ರ ಗೊತ್ತಂದ್ರೆ ನಮ್ಗೆ ಯಾಕೆ ಗೊತ್ತು ಸೃಷ್ಟಿ ಯಾವಾಗ ಪ್ರಾಳೆ ಆಯ್ತು ಆ ಕಾಲದಾಗ ಈ ಯಾವ ವಿದ್ಯ ಕಾಣ ಕರ್ಮ ಅವಿದ್ಯ ಮಾಹಿತಿ ಮತ್ತೆ ಪುನಃ ಯಾವ ಕಾಲದ ಸೃಷ್ಟಿ ಉತ್ಪತ್ತಿ ಆಯ್ತು ಆ ಕಾಲದಾಗ ಈ ಅವಿದಯ ಏನಾದ್ರೆ ಅವಿದ್ಯ ಎಲ್ಲ ಕಾರಣ ಅಹಂಕಾರ ಅಂದ್ರೆ ಅವಿದ್ಯಕ್ಕೆ ಕಾರಣ ಅಹಂಕಾರ ಈ ಅವಿದ್ಯ ಏನ್ ಮಾಡಬೇಕು ಅಂತ ಹೇಳ ಮಟ್ಟ ಆ ಅಹಂಕಾರಕ್ಕೆ ಸಂಬಂಧ ಆಗುತ್ತೆ ಅಹಂಕಾರಕ್ಕೆ ಸಂಬಂಧ ಆದ್ರನ್ನೇ ಈ ಜೀವನ ಅಹಂ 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 ಅದಕ್ಕ ಈ ಅಹಂಕಾರ ಏನಾದ್ರ ಅಹಂಕಾರ ಈ ಅಹಂಕಾರ ಎಂದಿಂದು ಅಂತ ವಿಚಾರ ಸಾಗ ಎಂದ ಸೃಷ್ಟಿ ಉತ್ಪತ್ತಿ ಆಗಿದೆ ತಿಂಗಳ್ರಿ ನಿನ್ನ ಅಹಂಕಾರದಿಂದ ತೂರಲ್ಪಟ್ಟಂತ ಯಾವ ಜೀವ ಚಂದ ವಾಸನಿದ್ದಾಗ ಅವ ಯಾವ್ಯಾವ ಯಾವ್ಯಾವ ವ್ಯವಹಾರ ಅಹಂಕಾರದಿಂದ ಕೋಪಟೆ ಮಾಡಿದ್ರಿ ಆ ಕಟ್ಟ ಮೊದಲು ಅಹಂಕಾರಕ್ಕೆ ಅವಚ್ಚಾಗಿದೆ ವಿದ್ಯ ಆ ವಿದ್ಯಾದಿಂದ ಕೂಡಿದ ಅವ ಅಹಂಕಾರ ಜೀವ ಯೋ ಯೋ ವ್ಯವಹಾರ ಅತ್ಯಾಸ ನಿನ್ನ ಅಂತಾನ ಜೊತೆಗೆ ಕೊಡಲ್ಪಟ್ಟಂತ ಯಾವ ಜೀವನ ಯಾವ ಕರ್ಮ ಆ ಕರ್ಮ ನಷ್ಟ ಆಗ್ಯದ ಕರ್ಮ ನಷ್ಟ ಆಗ್ಯಾವ ಕರ್ಮ ನಷ್ಟ ಆಗಿದ್ರು ಕರ್ಮದ ಸಂಸ್ಕಾರ ಇರೋದ್ರ ಆ ನಿನ್ನ ಅಂತಾರ ಈಗ ಚಾಲು ವರ್ತಮಾನ ಈ ಶರೀರದಲ್ಲಿ ಆ ಅಂತ ಮುಕ್ತ ಚಿರಾಭಾಸ ಜೀವನವೇ ಅವ ತನ್ನ ಸಂಸ್ಕಾರ ಕರ್ಮದಲ್ಲಿ ತರುವ ಯಾವುದೇ ಒಂದು ನಾವು ಕರ್ಮ ಮಾಡಬೇಕಾಗಿದೆ ಯಾವುದೇ ಕರ್ಮ ಇಲ್ಲ ಜಾತಿ ಆಶ್ರಮ ಅವಸ್ಥಾ ಅನುಮಾನದಲ್ಲಿ ಯಾವ್ದೊಂದು ಕರ್ಮ ಇದ್ದಾಗ ಅವರು ಇವತ್ತೇ ಹೇಳೋದಕ್ಕೆ ಬರೇ ಬಂದೇ ಎಲ್ಲ ಹೇಳಿದ್ರು ಬರೇ ಸ್ವಾಭಿಮಾನ ಬೇಕು ಸ್ವಾಭಿಮಾನ ಬೇಕು ಸ್ವಾಮಿ ಪಣ ಸ್ವಾಭಿಮಾನಿ ಎಲ್ಲ ನೀವು ಬರ್ಬೇಕು ಎಲ್ಲೇ ಗುರು ಗುರುಗಳ ಕಡೆ ಹೋದ್ರು ಭಕ್ತಿ ಮಾಡಿದ್ರು ಗುರು ಅಂದ್ರೆ ಯಾರು ಗುಡ್ತಾ ಇತ್ತು ಅಂದರೆ ಅಪ್ಪ ಗುರುಗಳ ಸೇವಾ ಮಾಡು ಈಶ್ವರ ಧ್ಯಾನ ಭಕ್ತಿ ಮಾಡು ಅಂದ್ರೆ ಅವನಿಗೆ ಹಿಂದು ಮಾಡಿ ಯಾರಿಗೂ ಒಟ್ಟಾರೆ ಗುರುತೇ ಇಲ್ಲ ಅಂತ ಈ ಜನ್ಮದಲ್ಲಿ ಅವ್ರು ಏನಾದ್ರೆ ಆ ಗೃಹ ಅಭಿಮಾನ ಏನು ಅದಕ್ಕೆ ಅದಕ್ಕೆ ಈಗ ಹೇಳಿದ್ರು ಆ ಗುರು ಅಭಿಮಾನಿ ಯಾವ ಹೋಗು ಅಂತ ಕೇಳಿದ್ರೆ नेहलती वर्ण आश्रम आवास्थ इ अभिमान अभिमान सांगा मुक्तीला सम समजण अभिमान इतकं ओढू अभिमान रोडू अभिमान बिलो निर्णत आता या पंचीकरण अजि मनिव अंगल सत्ती

ನಾಮದ ಅಭಿಮಾನ ಜಾತಿ ಅಭಿಮಾನ ಆಶ್ರಮ ಅಭಿಮಾನ ಅವೆಲ್ಲ ಅಭಿಮಾನಗಳು ಹೋಗಲ್ಪಟ್ಟಾಗ ನಿಮ್ಮ ಸಮಲ್ಲ ಅಭಿಮಾನಗಳು ವಿದ್ಯಾಭಿಮಾನ ಧನ ಅಭಿಮಾನ ಐಶ್ವರ್ಯ ಅಭಿಮಾನ ಎಲ್ಲ ಅಭಿಮಾನಗಳ ಪ್ರತ್ಯೇಕ ಜಾತಿಯ ಅಭಿಮಾನಿಗಳು ಜಾತಿ ಅಭಿಮಾನಿ ಈಗ ಹೇಳಿದ್ರೆ ನಮಗೆ ಅದ್ಭುತ ಜಾತಿ ಅಭಿಮಾನಿ ನಮಗೆ ಜಾತಿ ಅಭಿಮಾನಿ ಇರ್ತೈತೆ ಅಂತ ಹೇಳಿದ್ರೆ ನಿಮ್ಮ ಶಿಥಾ ಒಳಗೆ ಹೋಗಿ ಅವರು ಪಂಡಿತರು ಕೀರ್ಥಯಾತ್ರ ಮಾಡಿ ಪಂದ್ರಪೂರ್ ಎಲ್ಲ ಎಲ್ಲ ತೀರ್ಥ ಯಾತ್ರ ಮಾಡಿ ಬಂದು ಹುಬ್ಬಳ್ಳಿ ಬಂದು ಮದ ಬ್ರಾಹ್ಮಣ ಕುಂದಲಿ ಶ್ರೇಷ್ಠ ಜಾತಿ ಬ್ರಾಹ್ಮಣ ಇದರನ್ನು ಕೂಡ ಯಾರು ಸುಧಾರು ಮೇಲೆ ಪ್ರೀತಿ ಇತ್ತು ಅವರು ಇವತ್ತು ಶಿಖಾರ ಪರಿಶೀಲಿಸಿದ ನಾವು ಈ ಸಮಾರಂಭ ಮಾಡೋಣ ಮಾಡಂದ್ರೆ ಅಪ್ಪ ಸಿದ್ದಾರು ಯಾರ ನಮ್ಗೆ ಗೊತ್ತು ಸಿದ್ದಾರ್ ನಮ್ಮ

ಒಬ್ಬ ಬ್ರಾಹ್ಮಣ ಒಬ್ಬ ಬ್ರಾಹ್ಮಣ್ ವಿಷಯ ಇತ್ತು ಒಬ್ಬಕ್ಕಿತ್ತು ಅಡಗಿದ್ರು ಒಬ್ಬ ಬ್ರಾಹ್ಮಣರ ಮನೆಯಲ್ಲ ಏನೋ ಒಂದು ಸಮಾರಂಭ ಕಾರ್ಯಕ್ರಮ ಇತ್ತು ಆಕಾದ್ರೆ ಎಲ್ಲ ಬ್ರಾಹ್ಮಣರು ಮದಿ ಹೋಗಿದ್ರು ನೋಡ್ಕೋತಿದ್ರು ಎಷ್ಟು ಉಂಟ ಅಂತ ಆ ನಂತರ ಕೊರಬನ್ನೇ ಒಂದು ಸುಲಿಕೆ ಆಮಂತ್ರಣ ಪಟ್ಟಿದೆ ಎಲ್ಲ ಮಂದಿಗೆ ತಾಟದ ಕಟ್ಟೋಳಿಟ್ಟಿದ್ದು ತಾಟದ ಎಲ್ಲ ಒಂದು ಪಾತ್ರ ಓದನ್ನು ನೋಡಬೇಕು ಬರೀ ಎಲ್ಲ ಪತ್ರಗಳು ತುಂಬ ಇಲ್ಲೇ ಇರ್ತದಲ್ಲ ಎಲ್ಲ ನಡೀತಾ ಇದ್ರು ನಿಡ್ತಾ ಇದ್ರು ಅವರೆಲ್ಲ ಮಂತ್ರ ನೀರು ಬಿಡೋದು ನೀರ್ಬೋದು ಎಲ್ಲ ಇವ ಇದ್ದು ಇವರ ಅದರ ಒಳಗೆ

ಇಷ್ಟಿನ ಅನ್ನ ಪುರುಷಕರಿಗೆ ಎದ್ದು ನಿಂತ ಏನನ್ನ ನಿನ್ಗೆ ಯಾರು ಹೇಳಿದ್ರು ಅಭಿಮಾನ ದಂಧನ ಅಂದ್ರೆ ಯಾರು ಹೇಳಿದ್ರು ಎದ್ದೆ ಹೋಗಿಟ್ಟು ಹೇಳ ಒಳಗೆ ಹ್ಯಾಂಗ ಇರ್ತಲ್ಲ ಅಭಿಮಾನ ಅಂದ್ರ ಅದು ಒಳಗ ಸಂಸ್ಕಾರ ರುಚಿಯಿಂದ ಪ್ರತ್ಯೇಕವಾಗಿ ಇರ್ತೈತಿ ಆದ್ರೂ ಕೂಡ ಈಗ ಅವ್ರಿಗೆ ಈ ಅಂತ ಹೇಳಿದ್ರು ಯಾಕಂದ್ರ ಸ್ವಲ್ಪ ಹೋಗ್ರೆ ಇನ್ನೊಂದು ಎರಡು ಒಂದು ಮುಖ್ಯ ವಿಷಯ ಏನಿದೆ ಅಂತ ಕೇಳಿದ್ರೆ ಸ್ವಾಭಿಮಾನ ಯಾವ ನಾವು ಅಭಿಮಾನ ಮಾಡ್ಕೊತಿದ್ದೇವಪ್ಪ ಅಂದ್ರೆ ನಮ್ಮ ಆತ್ಮ ಉನ್ನತಿ ಕಲ್ಯಾಣ ಆಗಬೇಕು ನಾನು ಸ್ವಾಭಿಮಾನಿ ಇರಬೇಕು ಅಂತ ಕೇಳಿದ್ರೆ ಈಗ ನಾವು ಇದು ಸನ್ಯಾಸಿ ಸನ್ಯಾಸನ ಈಗ ಮಾಡೋರ್ ಇದ್ದ ಯಾರು ಮಾಡ್ಕೊಂಡಾರ ಸನ್ಯಾಸನ ಸ್ವೀಕಾರ ಮಾಡಿಕೊಂಡ ಈ ಸನ್ಯಾಸನ ಸ್ವೀಕಾರ ಮಾಡಿದ ಇದು ನನ್ನ ದೇಹ ಪಾತ ಆಗೋ ತನಕ ದೇಹಪಾತ ಆಗೋ ತನಕ ಈ ಬಟ್ಟಿಗೆ ನಾ ಪಟ್ಟ ಹಾಚ ಅಂತ ಹೇಳಿ ಸ್ವಾಭಿಮಾನಗಳು ಈ ಬಟ್ಟಿ ನಿಧ ನನ್ ಸನ್ಯಾಸನ ಸ್ವೀಕಾರ ಮಾಡ್ಯ ఈ సన్యాసీ గ్రహణ మాగో కడే దేవు ఈ అభిమాన గృహాభిమా స్వాభిమాని స్వామి రైల్వే దగ్గర ప్రవసూ బాక్కి రైల్వే దా ప్రశ్ బ స్వామి ಸ್ವಾಮಿಗಳು ಕುಂತಿದ್ರು ಕುಂತ ಕಾಲದಾಗ ಅಲ್ಲಿ ಒಬ್ಬರು ಗೃಹಸ್ಥರು ಸೃಷ್ಟಿಯಕ್ಕೆ ಹೊಂಟಿದ್ರು ಹೊಂಟ ಕಾಲ ಅವರು ರಾಧೆ ಬೆಳಗಾನ ಸಾಮಾನು ಯಾಕೆ ಆಗಿಲ್ಲ ಸ್ವಾಮಿಗಳು ಸುಮ್ಮನೆ ಈಗ ರೇಲ್ವೆ ಆ ಗೃಹಸ್ಥ ಮನುಷ್ಯ ಒಂದೆರಡು ಸ್ಟೇಷನ್ ಹೋಗೋಣ ಹೇಳಿದ್ರೆ ಒಂದು ನಿಧಿ ಬರ್ಲಕತ್ತು ಗೃಹಸ್ಥಿ ಮತ್ತೆ ಬಿದ್ದೆ ಬರ್ತಂದ್ರೆ ನಿಮ್ಗೆ ಮೂರ್ತಿ ಆದ್ರೆ ಕೊಡ್ಸಾಶಯ ನಾನು ಸ್ಮರಣೆ ಅದ್ರ ಇದನ್ನೇ ಇಲ್ಲ ಸ್ಮೂರ್ತಿನೇ ಇಲ್ಲ ಬನ್ನಿ ಶೀಲಮ ಮನುಷ್ಯ ಅಭಿಜೆ ಹೋಗ್ತಾ ಹೋಗ್ತಾ ಏನ್ ಮಾಡಕತ್ತಂದ್ರ ಸ್ವಾಮಿಗಳು ಮೈ ಮೇಲೆ ಮತ್ಕೊಳ್ಕ ಸ್ವಾಮಿಗಳು ಮೈ ಮೇಲೆ ಮಂತ್ಕೊಳ್ತ ಓಮ ನೋಡ್ರು ಎರಡು ಸರಿ ನೋಡೋರು ಅರೆ ಬಾಬಾ ನೋಡ ಯಾಕಡಿ ಕಡೆ ನೋಡು ಜನ

ಮುಂದೊಂದು ಸ್ಟೇಷನ್ ಹೊರಗ ಸ್ವಾನಗಳಿಗೆ ನಿಧಿ ಬರತಕ್ಕತ್ತು ಸ್ವಾನಗಳಿಗೆ ನಿಧಿ ಬರತಕ್ಕತ್ತು ಮುಂದೊಂದು ಸ್ಟೇಷನ್ ಹೊರಗ ಸ್ವಾನಗಳಿಗೆ ಆ ಟೈಮಲ್ಲಿ ಬರುತ್ತೆ ಸ್ವಾನೊಳ ಔನ್ ಟೈಮಲ್ಲಿ ಬರುತ್ತೆ ನೋಡಿ ಸ್ವಾನಗಳ ಸ್ವಾನಗಳ ನೋಡಿ ಬಟ್ಟಿದರ ಯಾಂಗ ಆಗಿದೆ ಬಟ್ಟಿ ನಿಮ್ಮ ಬಟ್ಟಿ ನನ್ನ ಮೈಯ ಅದಕ್ಕೆ

ನಾನು ಗುರುಗಳ ಕಡೆ ಹೋಗಿದ್ದ ಅನನ್ಯ ಅನನ್ಯ ನಿರಾಭಿಮಾನದಿಂದ ನಿರಾಭಿಮಾನದಿಂದ ಸೇವಾ ಮಾಡಿ ಗುರುಗಳಿಗೆ ಪ್ರಸನ್ನ ಮಾಡಿ ಗುರು ಪ್ರಸನ್ನ ಗುರು ಮುಖದ ಗುರುಗಳು ಪ್ರಸನ್ನ ಆಗಿದ ನಂತರನೇ ಗುರು ಪ್ರಸನ್ನ ಗುರು ಪ್ರಸನ್ನ ಆಗಿದ್ರೆ ಜ್ಞಾನ ಪ್ರಾಪ್ತಿ ಆಗ್ತದೆ ಅದೇ ತನಗೆ ನಮ್ಮ ಜ್ಞಾನ ಪ್ರಾಪ್ತಿ ಆಗಲ್ಲ ಅದೇ ಸಿದ್ಧಾರ್ಥ ನಿರಾಭಿಮಾನ ಸ್ಥಿತಿ ನೋಡಿನೇ ಗದ್ದನ್ನ ಮಹಾರಾಡ ಗುರು ಅವರಿಗೆ ನಿನ್ನ ಆರೋಳ ನಾಮ ಏನಾದ್ರೆ ಸಾರ್ಥಕತೆ ಅಂತೇಳಿ ಒಟ್ಟು ನಮ್ಮ ಸ್ವಾಭಿಮಾನ ಹೆಂಗೆ ಇರಬೇಕು ಅಂತ ಕೇಳಿದರೆ ನಾನು ನಮ್ಮ ಆತ್ಮ ಕಲ್ಯಾಣ ಮಾಡ್ಕೋಬೇಕಾಗಿದ್ದ ಗುಮು ಸಾಧಕ ಆದರಾದರೂ ಈ ಗುಗೋಳಗಳಿಗೆ ಹೋಗಿ ಕಿಶಿಂದ ನಾನು ಮೊಟ್ಟ ಮೊದಲು ಏನು ಮಾಡ್ತೀನಿ ಅಂತ ಹೇಳಿದರೆ ಆಶ್ರಮ ಗುರು ಶೈವ ಆ ಆಶ್ರಮಗಳಿಗೆ ಸಿದ್ದಾರೋಳು ಹೆಂಗ ಗುರುಗಳ ಶೈವ ಅಂದಿದೆ ಆ आसन सेवा धारित सेवा गुरुगुळ सेवा आसन सेवा साधक सेवा ही याव शेवले सेवाने शेवा शेवा शिवा ही गेवा एक गुरबुळ न ब्रह्मज्ञान प्राप्तीम्कोब यावत गुरु अंजी ब्रह्मज्ञान प्राप्ती आता ಯಾವಾಗ ಹೇಳಿ ಅಂದ್ರೆ ಇದೊಂದು ಅಭಿಮಾನಿ ಉಂಟು ಇದೊಂದು ಅಭಿಮಾನಿ ಶುಭ ಸಂತತಿ ರಾಜನ ಮಕ್ಕಳು ಮೂರು ಮಂದಿ ಕಾಲ್ಪನಿಕತೆ ಐತೆ ವಿಚಾರ ಹೇಳ್ತಾರ ರಾಜನ ಮಕ್ಕಳು ಸಾಮಾನ್ಯ ರಾಜನ ಮಕ್ಕಳು ಗುರುಗಳ ಕಡೆ ಹೋದ ನಂತರ ಗುರುಗಳ ಕಡೆ ಹೋದ ನಂತರ ಅದೆಲ್ಲ ಶಿಸ್ತು ಮತ್ತೊಂದು ಮಂದಿ ಹಕಾಸನವರು ಹೇಳ್ತಾ ಇದ್ರು ಅಲ್ಲಿ ಹೋಗಿ ಮೂರು ಮಂದಿ ಕೂತರೆ ಗುರುಗಳು ಮೂರು ತಿಂಗಳ ತಕ ಅವರು ಮಾತಾಡೇ ಇಲ್ಲ ಮೂರ್ ತಿಂಗಳ ತಕ ಮತ್ತೆ ಇವ್ರು ಮೂರ್ ತಿಂಗಳ ತಕ ಅಲ್ಲೇ ಸೇವಾ ಮಾಡ್ಕೋತೀರ ಯಾಕ ಮಾಡಿರ್ಬೇಕು ಹ್ಯಾಂಗ್ ಕಲ್ಪನೆ ಕದ ಏನಂತ ಕೇಳಿದ್ರೆ ಗುರುಗಳು ನಮ್ಮನ್ನು ಕುರಿತು ಈ ನೀವು ಯಾರು ಎದಕ್ ಬಂತೀರಿ ಏನಿದ್ರಿ ಗುರುಗಳು ನಮಗೆ ಕೇಳಿದ್ರ ಬರೀ ಸೇವನೆ ಮಾಡ್ಕೊತಿರ್ಬೇಕು ಆಸರು ಮೂಡದ ಗುರುಗಳಾಗಿ ನಮಗೆ ಮಾತಾಡ್ಸಿದ್ರಪ್ಪ ನೀವು ಯಾರು ಯಾಕೆ ಬಂದಿರಿ ಜೀನ್ ಕೆಸಿ ಬಂದಿರಿ ಸೊ ಗುರುಗಳನ್ನ ಕೂಡ ಮಾತಾಡಿದ್ರಂತ ನಮ್ಗೆ ನಾವು ಬಂದ ಅರ್ಥಕ್ಕೆ ಆಯ್ತು ಧನ್ಯ ಆಯಿತು ಅಂತ ತಿಳ್ಕೊಬೇಕು ತದ ನಂತರ ಗುರುಗಳ ಪ್ರಸನ್ನ ಐದ ನಂತರ ಗುರುಪಾದ ಶಿಕ್ಷಾರು ಚರಿತ್ರೆ ಚರಿತೆಯೊಳಗೆ ನೀವು ನೋಡಿರ್ಬೇಕು ಶರಣ ಎಷ್ಟು ಮೂರು ದಿವಸ ಉಪಾಸಿಸಿದ್ರು ಕೂಡ ನೀವು ಶರೀರ ನಂದಲ್ಲ ಗುರುಗಳದು ಅವಸರ ಇದು ಮಾಡ್ರು ಇದು ಮಾಡಿದ್ರೆ ಎಷ್ಟು ಸ್ಥಿತಿ ಅಂತ ನಿರಾಭಿಮಾನ ಸ್ಥಿತಿ ಅಂತ ಮುಂಜಾನೆ ಊರ್ಕೊಳ್ಳಿ ಚಂದ್ರ ಹೂಸ್ಕೊಳ್ಲಿ ಅಂದ್ರೆ ಕಟ್ಟು ಹುಡುಗಿ ಹೋಗೋದೆ ಮೂರ್ ಮೂರು ದಿವಸ ಉಪವಾಸ ಹಾಸನದಾಗ ಯಾರಿರ್ತಾರೆ ಇರಲ್ಲ ಅಂತ ಹೇಳ್ತಾ ಇರ್ತಾನೆ ನಾವು ನಿರಾಭಿಮಾನ ಸ್ಥಿತಿಯಿಂದ ಸ್ವಾಭಿಮಾನದಿಂದ ನಾವು ಗುರುಗಳದು ಅಂಗನ್ಯ ಭಕ್ತಿ ಸೇವಾ ಮಾಡಿದ್ದಾದ್ರೆ ಗುರುಗಳು ಪ್ರಸನ್ನಾಗಿ ಜ್ಞಾನ ಪ್ರಾಪ್ತಿ ನಮ್ಮ ಬಹಳ ಕೊಟ್ಟಿದ್ರು ಅಂದ್ರೆ ಅಂತ ಅಭಿಮಾನಿ ನಮಗೆಲ್ಲರಿಗೆ ಅವಶ್ಯವಾಗಿ ಸ್ವಾಭಿಮಾನ ಗೀತೇನೆ ಬೇಕು ಅಂತ ಸ್ವಾಭಿಮಾನ ಗೀತಪ್ಪ ಅಂದ್ರೆ ಪುಕಾರ ಮಹಾರಾಜ್ ಹೇಳಿದ್ರು ಈ ಅಭಿಮಾನಿ ಶಾಂದಾಜ್ ಮುಕ್ತಿರು ಅಭಿಮಾನ ಹೋಗಬೇಕು ಅಹಂ ಮಮ ನಾನು ನಂದು ನಾನು ಒಂದೊಂದು ವೈತಪ್ಪ ಅಂದ್ರೆ ಅದೇನಿಲ್ಲ ನಾನು ನಂದು ಹೋಯ್ತಂದ್ರೆ ಮೊದಲು ಮುಕ್ತ ಐತೆ ಮುಕ್ತ ಸ್ವರೂಪನೇ ಭಕ್ತನ ಪ್ರತಿಬಂಧಕ್ಕೆ ಏನಂದ್ರೆ ಅಹಂ ಮಮ ಅಹಮಸ್ಮಿ ಅಸ್ಮಿ ಅಹಮ್ಲಾಗ ಯಾರಿ ಗೊತ್ತಿಲ್ಲ ಅಹಮ್ದಾಗ ಎರಡದ ಒಂದು ಆತ್ಮನಿಧನ ಹೆಚ್ಚಿದಾವಸ್ಮಿ ಒಂದು ತೀರ್ಜೆ ಆಧಾರ ತೆಗೆಯಲಿದೆ ಅಂತೂ ನಾವು ಇಡೀ ಪರಿತವಾಗಿ ದುರಾ ಅಭಿಮಾನ ದುರ ಅಭಿಮಾನದಲ್ಲಿ ಎಷ್ಟು ಯುದ್ಧ ಕೇಳ್ಕೊಂಡು ಜಾತಿ ಅಭಿಮಾನ ಇಲ್ಲ ಆದರೂ ನಮಗೂ ನಿಜ ಮೂಡಿಯೋ ಹೇಳಿದ್ರೆ ಜ್ಞಾನ ಪ್ರಾಪ್ತಿ ನಿನಗೆ ಮಾಡ್ಕೋಬೇಕಾಗಿದರೆ ನಿನ್ನಲ್ಲಿ ಸ್ವಾಭಿಮಾನ ಇದರೇ ನಿನ್ನ ಆತ್ಮ ಕಲ್ಯಾಣ ಆಗ್ತದೆ ಆತ್ಮ ಉನ್ನತಿ ಆಗ್ತದೆ ಅಂಥ ಸ್ವಾಭಿಮಾನ ನಾವು ಸತ್ಸಂಗ ನಿಧನೇ ಆಗುತ್ತೆ ಎಲ್ಲರಿಗೆ ಸಾಧ್ಯನೇ ಯಾರಾದ್ರೂ ಹೇಳಿದ್ರೆ ಕನ್ನಡ ಸಂಸ್ಕರಿಸಪ್ಪ ಅಂದ್ರೆ ಅವ ಗುರು ಕುಂದ್ರ ಬಂದಪ್ಪ ಗುರುಗಳ ಸಂತ ಒಂದು ಸಂಘ ಬಂದು ಸಿಕ್ಕರೆ ಸಂತೋಷ ಆಯ್ತು ಅಂದ್ರೆ ಅವನ ಗುರು ಗುರುತಾ ಕಿ ನಾವು ಯಾವ ಸಲ ಬಂದೇನೆ ಅಂದ್ರೆ ಅಂತ ಸಂತರ ಸಂಘ ಗುರು ಸೇವ ಗುರು ಕೂ ಜ್ಞಾನ ಪ್ರಾಪ್ತಿ ಕುದು ಮೋಕ್ಷ ಪ್ರಾಪ್ತಿಯಾಗಿ ತನ್ನ ಕಲ್ಯಾಣ ಮಾಡಿಕೊಂಡು ಬರ್ತದ ಅಗತ್ಯ ಸಂಬಂಧಿಸಿದ ಶಿವಗಳು ಇವತ್ತು ಒಂದು ಅಭಿಮಾನ ಅಭಿಮಾನ ಹೋದರೆ ನಿಮಗೆ ಮುಖ್ಯ ಆಗ್ತದೆ ಆ ಅಜ್ಞಾನ ಹೋದ ಮುಖ್ಯ ಆಗುವುದೇ ಇಲ್ಲ ಅಂತ ಹೇಳ್ತಾರೆ ಕಾಯನೂ ಅದಕ್ಕೆ ಅದು ಸರಿಯಾಗಿ ನಮ್ಮ ನಿಮಗೆಲ್ಲರೂ ಅಭಿಮಾನಕ್ಕೆ ಹೋಗ್ಬೇಕಾಗಿದೆ ಸುಮ್ಮನೆ ಶಬ್ದ ಶಬ್ದ ಜ್ಞಾನ ಇದು ನಾವು ಹೇಳೋದು ನಾವು ಈಗ ನಾವು ಏಪಿಗೆ ಹೇಳಬೇಕು ಒಬ್ಬೊಬ್ಬರಿಗೆ ಹೇಳು ಹೇಳುವುದು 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 ಹೇಳುದು ना हिव अगोदर अभिमान हट अगो संसार अगोदर संसार संसार अगं आ इं अभिमान परंतु यावन निमू शक्ती वाणी शक्ती मुंबई कुठून दुराभिमान तंत ही धाडस हो अंत निमधली या वाणिशक्ती जीतपंदे आुराभिमान होतो ಅವರಿಗನ್ನು ಅನುಸಾರ ನಾನು ಬರ್ತಾರೆ ಅಂತ ನಿಮ್ಮ ಶಕ್ತಿ ಸದ್ಗುರು ಬೆಲ್ಲಾಗಿಟ್ಕೊಂಡು ಕಾಪಾಡಿ ಅಂತ ಮನೆ ನಿರ್ವಹಿಸ್ ಸದ್ಗುರು ಪಾತ್ರ